ಐದ್ನೂರು ಕ್ಯಾಂಡಲ್ ಬಲ್ಬ್ ಹಾಕ್ತಾಳಂತಪ್ಪ.
ನೋಡ್ರಿ ಮತ್ತೆ.
ಅಕಸ್ಮಾತ್ ಬಲ್ಬ್ ಹೋಯ್ತು ಅಂದ್ರೆ ಏನ್ ಮಾಡ್ತೀಯ?
ಬಲ್ಬ್ ಹೋದ್ರ ಜನರೇಟರ್ ಹಚ್ತೀನಿ ಎಂಟು ಹಂಗ ಜನರೇಟರ್ ಹೋತಲ್ಲ ಡ ಡ ಡ ಡ ಡ ಡ ಡ ಡ ಡ. ಚಾಲು ಆತಂದ್ರ ಒಂದೊಂದು ಹೊಡ್ತಕ್ಕ ಒಂದೊಂದು ಉದುರಿ ಹೋಗ್ಬೇಕು ಅವನು.
ಹಸಮ್ಮ, ಒಂದು ಕೆಲಸ ಮಾಡಿ, ಜನರೇಟರ್ ಬೇಡ. ಈ ಪಿಕ್ಲಿ ಪಿಕ್ಲಿ ಲೈಟ್ ಬರ್ತಾರ ಟಿಕ್ಲಿ ಪಿಕ್ಲಿ ಸಣ್ಣ ಸಣ್ಣವು.
ಹಾ, ಅಲ್ಲಿ ಹಾಕ್ಯಾರ ದೂ ಅಲ್ಲಿ.
ಹ್ಞೂ, ಹಾಂ, ಆ ಲೈಟ್ ಹಾಕೋಬೇಡ.
ಹ್ಮ್ ಹ್ಮ್
ಹಾಂ ಹಾಂ, ಲೈಟ್ ಹಾಕೋದು.
ಸ್ವಲ್ಪ
ಕಣ್ಣಿಗೆ ಹಳದಿ ಹಾಕ, ಇಲ್ಲಿ ಹಸಿರು ಹಾಕು, ಇಲ್ಲಿ ಕೆಂಪಂದು ಹಾಕ, ಎಲ್ಲೆಲ್ಲಿ ಬೇಕೆಲ್ಲ ಕಲರ್ ಕಲರ್ ಲೈಟ್ ಹಾಕೋಬೇಡ.
ಹಾ ಹಾ ಹ್ಮ್ ಹ್ಮ್
ಅವು ರಾತ್ರಿ ಎಷ್ಟೊತ್ತು
ಸ್ವಲ್ಪ ಎಲ್ಲ ಪರಿಚಯ ಮಾಡಿಸ್ಕೊಡ್ರಿ ಸಾವ್ಕಾರ.
ಅವು ರಾತ್ರಿ ಎಷ್ಟೊತ್ತಿನಾಗ ಬಂದ್ರು ಗೊತ್ತಾಗ್ಬೇಕು ನೋಡ್ಲ.
ಹೌದು,
ಇದು ಕಣ್ಣು ಈ ಲೈಟಿಂದು, ಇದು ಹಸಿರು ಲೈಟಿಂದು ಮೂಗು, ಇದು ಕೆಂಪು ಲೈಟಿಂದು ಅದು ಇದು ಇದು
ಹಾ ಹಾ, ಇದು ಅದು ಇದು ಇದು
ಚಲೋ ಕೊಡೋದು ಜೋಡಿ.
ಎಲ್ಲ ಗೊತ್ತಾಗ್ಬೇಕು.
ಮದುವೆ ಆಗುತ್ತಪ್ಪ ಮದುವೆ.
ಸಾವ್ಕಾರ ಮದುವೆ ಆಗಾಕಂತ ಬಡ್ದಾಡ್ತಾರ.
ಅಲ್ರಿ, ಸ್ವಲ್ಪ ಪರಿಚಯ ಮಾಡಿಸ್ಕೊಡ್ರಲ್ಲ.
ಏ
ಅಲ್ಲ ಅಲ್ಲ, ಇವರು ಮದುವೆ ಆಗ ಬಾಳ ಬಡ್ದಾಡಕತ್ತಾರ.
ಹಾ, ಮದ್ವೆ ಮದ್ವೆ ಮದುವೆ ಆಗ್ರಿ.
ಹ್ಮ್ ಹ್ಮ್ ಹ್ಮ್
ಅಲ್ರಿ ನೋಡ್ರಿ, ಈಗ ನಿಮ್ಮ ಹತ್ರ ನೋಡ್ರಿ ವೆಚ್ಚಕ್ಕೆ ಹೊನ್ನುಂಟು.
ಹಾ.
ಇಚ್ಛೆ ನೆರವ ಈ ಅಚ್ಚಮ್ಮ ನಿಮ್ಮ ಸತಿಯಾಗಿ ಬಿಟ್ರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಈ ಶೇಷ.
ಇನ್ನ ಇಲ್ಲ, ಈಗ ಹದಿನೆಂಟು.
ಹಾ ಬೇಡಪ್ಪ ಶೇಷ, ಇದನ್ನ ಮದುವೆ ಆಗದ ಯಪ್ಪ, ಇದನ್ನ ಮದುವೆ ಆಗತ್ತು ನಾನು ಅಷ್ಟ ಸಡದ ಬಿದ್ದು ಹೋಗ್ತೀನಿ, ಇದು ಬೇಡ.
ಹಾ,
ಮೆಲ್ಲು ಸಿರಿ ಸವಿಗಾನ ಸಿರಿ ಮೆಲ್ಲಿನ ಹೂವಿನ ಬಾಣ. ಮೆಲ್ಲು ಸಿರಿ ಸವಿಗಾನ ಸಿರಿ ಮೆಲ್ಲಿನ ಹೂವಿನ ಬಾಣ.
ಶೇಷ, ಇದು ಕೆಳಗೂ ಹಾಗೆ ನುಡಿತೈತಿ, ಮ್ಯಾಲ ಹಾಗೆ ನುಡಿತೈತಿ ನೋಡ್ಲ ಶೇಷ.
ಏನ?
ಏನ್ರಿ?
ದನಿಯಲ್ಲಿ ತುಟಿಯಲ್ಲಿ ಹಾ ಅಲ್ಲ ನೋಡ್ರಿ,
ಹಾ, ತುಟಿಯಲ್ಲಿ ತುಟಿಯಲ್ಲಿ. ಹಾ, ನೋಡ್ರಿ ಯಾರ.
ಅಲ್ಲ,
ಹಾ,
ಹೋಗ್ಲಿ ಬಿಡ.
ನನ್ನ ವರ್ಣನೆ ಮಾಡು.
ಏ ಇದನ್ನ ಎಷ್ಟು ವರ್ಣನೆ ಮಾಡ್ತಾರೆ ಒಂದ್ಸಲ ಕೇಳಿ.
ಸ್ವಲ್ಪ ಹಾ, ಹೇಳಿ.
ಹಾ, ನಿಂತ್ಕ ಹಚ್ಚಮ್ಮ.
ಹ್ಮ್ ಓರಿ, ಯಾವ ನಾಡು?
ಶೇಷ, ಇದು ಒಂದು ನಾಡು, ಇದು ಕರಿನಾಡು.
ಕರಿನಾಡು. ಇದು ಎಲ್ಲೈತ್ರಿ?
ಇದು ಮಲೆನಾಡು ಪಕ್ಕದಲ್ಲೇ ಬರೋದೇ ಕರಿನಾಡು.
ಓಹೋ, ಶಿವಮೊಗ್ಗ ಪಕ್ಕದಲ್ಲಿ. ಹಾ ಹಾ ಹಾ.
ಕರಿನಾಡಿನ ಇದು ನೋಡಿ, ಇದೇ ಕೆಂಪೇಗೌಡ ಸರ್ಕಲ್.
ಅದೇ ಕೆಂಪು ಐತ್ರಿ?
ಅದು ಕೆಂಪಗಿರುತ್ತೆ ಕೆಂಪೇಗೌಡ ಸರ್ಕಲ್.
ಹಾ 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 ಹಾ.
ಇದು ಮೆಟ್ರೋ ನೋಡಿ, ಇದೆಲ್ಲ ಅಂಡರ್ಗ್ರೌಂಡ್.
ಓ,
ಇಲ್ಲಿ ಹಾಸಿ ಇಲ್ಲಿ ಹಾಸಿ ಪಾಸಾಗಿ ಹಿಂಗೆ ಹೊಂಟು ಬಿಡುತ್ತೆ.
ಮೆಟ್ರೋ. ಹಾ ಹಾ ಹಾ.
ಹಾ, ಮತ್ತೆ ಹಾಗೆ ಮುಂದೆ ಬಂದ್ರೆ ನೋಡಿ, ಇದು ಕಳಿಂಗ ಬಾರು, ಇದು ಕಬ್ಬನ್ ಪಾರ್ಕ್. ಶೇಷ, ಹಾಗೆ ಮುಂದೆ ಹೋದ್ರೆ ಕೈ ಮುಗಿ, ಇದು ಅಣ್ಣಮ್ಮ ಸ್ವಾಮಿ ದೇವಸ್ಥಾನ.
ಓರಿ, ಅದು ಕೆಂಪುದು.
ಹಾ ಹಾ, ಅಣ್ಣಮ್ಮ ಸ್ವಾಮಿ ದೇವಸ್ಥಾನ.
ಏ ಗಂಟಿ, ಮತ್ತಲ್ಲಿ ಗಂಟಿ
ಹಾ, ಗಂಟಿ. ಹಾ,
ಹಾ, ಗಂಟಿ ಬಾರ್ಸಿ. ಹ್ಞೂ ಹ್ಞೂ ಹ್ಞೂ
ವಾಸೆ ಮುಂದಕ್ಕೆ ಹೋಗ್ಬೇಕು, ಕೈ ಮುಗಿದು ಮುಂದಕ್ಕೆ ಹೋಗ್ಬೇಕು.
ಗಂಟಿ ಬರ್ದು ಕೈ ಮುಗಿಬೇಕು.
ಹ್ಞೂ ಹ್ಞೂ.
ಹಾಗೆ ಹಾ ಹಾಗೆ ಹೈವೇದಿಂದ ಮುಂದೆ ಹೋದ ತಕ್ಷಣ ಇಲ್ಲಿ ನೋಡಿ, ಇಲ್ಲೊಂದು ಅಂಪು ಬರುತ್ತೆ.
ಹಾಂ,
ಈ ಅಂಪು ಪಾಸ್ ಮಾಡಿ ಬಂದ್ರೆ ವಿಧಾನಸೌಧ.
ಇದು ಮುಖ್ಯಮಂತ್ರಿಗಳು ಅಲ್ಲೇ ಇರ್ತಾರೇನ್ರಿ?
ಏ ಡೈಲಿ ಇಲ್ಲೇ ಇರ್ತಿದ್ರು, ಈಗ ಇಲೆಕ್ಷನ್ ಸಂಬಂಧ ಆ ಕಡೆ ಈ ಕಡೆ ಅಡ್ಡಾಡಕತ್ತಿದ್ರು.
ಓಡಾಡಕತ್ತಾರ. ಹಾಂ ಹಾಂ.
ಹಾಗೆ ಹಾ ಟರ್ನ್ ಆಗಮ್ಮ. ಹಾ, ನೋಡು, ಇದೇ ಮೇನ್ ಪಾಯಿಂಟ್. ಇದು ಚಿನ್ನಸ್ವಾಮಿ ಕ್ರೀಡಾಂಗಣ.
ಇದು
ಏ ಇಲ್ಲಿ ದೇಶ ವಿದೇಶದವರೆಲ್ಲ ಬೇಕಾದಷ್ಟು ಮಂದಿ ಆಟ ಆಡಿ ಹೋಗ್ಬಿಟ್ಟವ್ರು. ಹಾ, ಮೊನ್ನೆ ಮೊನ್ನೆ ಕೊಹ್ಲಿ ಹೊಡೆದಿರೋದು ಸಿಕ್ಸ್ ಬಾಲ್ ಸಿಕ್ಕೊಂಡ್ರೆ ಇನ್ನು ಹೊರಗೆ ಬಂದಿರಲ್ಲ.
ಬಾಳ ಮಂದಿ ಎಲ್ಲಿ
ಎಲ್ಲಿ ಸಿಕ್ಕೊಂಡದ ನಡಿಯೋ ಅವನ ಆ ಕಡೆ.
ಮತ್ತೆ ಸೇಸ ಇದ್ರದ್ದು ಅಂಡರ್ ಗ್ರೌಂಡ್
ಹಾ ಯಪ್ಪ, ಎಲ್ಲೈತ್ರಿ ಅಂಡರ್ ಗ್ರೌಂಡು?
ಹೇಳ್ಬೇಡ್ರಿ.
ಇನ್ನು ನಾನೇ ನೋಡಿಲ್ಲ ಸೇಸ, ನಿನಗೆ ಹಂಗೆ ತೋರಿಸ್ಲಿ?
ಬ್ಯಾಡ್ ಬಿಟ್ಟು ಹೋಗಲ್ಲ ಆ ಕಡೆಗೆ. ಹಾ ಹ್ಮ್ ಹ್ಮ್
ಬರೇ ಇದಾತು.
ಹಾ, ಬರೀ ಮದುವೆ ಆಗುತ್ತಂತ ಮದುವೆ ಹೋಗ, ಇದ್ರದ್ದು ಮದುವೆ ಆಗುತ್ತಾ ನೋಡು.
ಹ್ಮ್ ಹ್ಮ್
ನಾನು ಮದುವೆ ಆಗ್ತೇನೆ ರತಿ ಅಂತ ರತಿನ.
ಅಯ್ಯಯ್ಯ, ನಾನು ನೋಡಿನಲ್ರಿ ಹಿಂದಕ್ಕ ನಿಮ್ ಹೆಂಡ್ತಿ ಓಡಿ ಹೋಗಿದ್ ಗೊತ್ತೈತ್ ನನಗ.
ಹಾ
ಓ ಹೌದ್ರಿ, ಓಡೋದ್ರಲ್ರಿ.
ಏಯ್ ಹುಚ್ಚಪ್ಪ, ಓಡೋಗಿಲ್ಲಪ್ಪ, ಹೋಗಿ ನಡ್ಕೊಂತಾನೆ ಹೋಗ್ಯಾಳ ಅವಳು.
ಹಾ ಹಾ ಹಾ
ನಾನೇ ಹೋಗಿ ಸದಾತ್ರಿ ಎಕ್ಸ್ಪ್ರೆಸ್ಸಿಗೆ ಹಚ್ಚಿ ಬಂದೆ ಟ್ರೈನಿಗೆ.
ಹೌದೇನ್ರಿ?
ವಿಶೇಷ ಹೋಗೋದು ಆಕಿಗೆ ಒಂದು ಸಣ್ಣ ಮೊಬೈಲ್ ಕೊಡ್ಸೀನಿ.
ಹೋರಿ. ಹ್ಞೂ
ಹೇಳ್ಬೇಕು ಅಣ್ಣ, ನಾ ಇಂಥವ್ರ ಜೊತೆ ಇದ್ದೀನಿ, ಇಷ್ಟು ಮಕ್ಕಳಾಗ್ಯಾವಂತ ಒಂದು ಸಲ ನಾನು ಹೇಳ್ಬೇಕಾ ಬೇಡ?
ಹ್ಮ್
ಹೌದು, ಹೇಳ್ಬೇಕು ಹೇಳ್ಬೇಕು.
ಮದುವೆ ಆದಕ್ಕೆ ಅಣ್ಣ ಅನ್ಬೇಕಂತ, ಅಯ್ಯೋ ನನ್ನ ಕರ್ಮ.
ಮತ್ತು ನಮ್ಮನ್ನು ಬಿಟ್ಟು ಹೋಗ್ಯಾಳ ಅಂದಮೇಲೆ ನಾವು ಅಣ್ಣನ ಅನ್ಬೇಕಾ ಬೇಡ?
ಹಾಂ ಹೌದು ಹೌದು
ಹಾ ಹೌದ್ ಹೌದ್, ಆಕಿನೂ ಹಂಗ ಮಾಡ್ತಾಳ.
ಇಲ್ಲ, ಒಂದು ಮಿಸ್ ಕಾಲ್. ಹಾಂ, ನಾನು
ಹೋಗೋವತ್ನಾಗ ಹೇಳಬಾರ್ದ, ಏನೋ ರಾಜ ನನಗೆ ಇಸ್ ಮಕ್ಕಳಾಗ್ಯಾವು ಮಂದಿಗೆ, ಮತ್ ನಾ ಅವ್ರ ಮಕ್ಳು ಕಟ್ಕೊಂಡ್ ಯಾವಾಗ ಬರ್ಲಿ, ತೊಟ್ಲ ಬಟ್ಲ ಯಾವಾಗ ತರ್ತಿ ಅಂತ ಕೇಳಬಾರ್ದ ಆಕಿನೂ.
ಕೇಳ್ಬೇಕಾ ಬೇಡ? ಸೀ ಒಟ್ಟೆ ಕೇಳಿ ನೋಡು.
ಹೌದು ಹೌದು. ಹಾಂ
ನಾನು ಅವಾಗ ಅವಾಗ ಕಕ್ಕಿ ಕಾಲ್ ಮಾಡ್ತೇನೆ.
ಹಾಂ
ಅದು ಯಾವ್ದು ನಾಚಿಕೆ ಟೇಬಲ್ ನಾಚಿಕೆ ಟೇಬಲ್ ಅಂತದಪ್ಪ.
ಹೇ
ರೇ, not reachable ರೀ ಅದು,
ಹಾ
ಹಾಂ, ಅದಂತದ್ದು ಹೋಗ್ಲಿ ಬಿಡ್ಲ, ಅವಳು ಹೋದ್ರೆ ಏನಾಗ್ತಂತೆ, ಮತ್ತೆ ರತಿ ಅಂತ ಏನೋ ತರ್ತೇನೆ ನಾನು.
not reachable. ಹಾಂ ಹಾಂ ಹಾಂ
ಹಾ
ಹಾಂ
ಹಾಂ
ಹೋಗ್ಲಿ ಸರ್.
ಸೇಸ ನನ್ ಕಾಣ್ ಕಾಸ್ತಾಳ ಅವಳು.
ಸಣ್ಣ ಸೋಕೋ ರೊಟ್ಟಿ ನೋಡ್ಕೊಂಗ ಇಂಡಿಯಾ ಗೇಟ್
ಹಾಂ ಹಾಂ, ಇಂಡಿಯಾ ಗೇಟ್ ಆಗೈತಿ.
ಹ್ಮ್
ಸ್ವಲ್ಪ ಕೆಳಗೆ ಬಗ್ಗಿ ನೋಡು, ಚೀಲ ಶ್ರೀಲಂಕಾನು ಕಾಣ್ತೈತಿ.
ಶ್ರೀಲಂಕಾ
ದೇಶ ಇವಳ ಹತ್ರ.
ಶ್ರೀಲಂಕಾ ಅಂತ ದೇಖಾ ಹೇ ಪೆಹಲಿ ಬಾರ್.
ಹ್ಮ್ ಶೇಷ ಇದ್ರದ್ದು ಮದುವೆ ಮಾಡ್ತೇನೆ ನೀನು ಮಾಡಪ್ಪ.
ಹೌದು ಮಾ
ಬಾ, ಮೊದಲು ಮೊದಲು ಹೋಗಿ ಬಾಕಿ ವಸೂಲಿ ಮಾಡ್ಕೊ ಬರೋಣ ಬಾ.
ಹ್ಞೂ ಹ್ಞೂ ಹೌದು
ಏ ಸಿ ನಾನು ಮದುವೆಕಿನ ಅಂದ್ರೆ ಎಂತೆಂತರ ಜಡ್ಜಸ್ ಮೂರು ಮಂದಿ ರೆಡಿ ಆಗ್ಯಾರ ನನ್ನ ಮದುವೆಯಾಗ. ನಾನು ಒಲ್ಯ ಅಂದೆ, ಯಾಕೆಂದ್ರೆ ಈ ಗ್ಲಾಮರ್ ಎಲ್ಲಿ, ಆ ಗ್ಲಾಮರ್ಗಳು ಎಲ್ಲಿ?
ಹೌದವ್ವ ಹೌದವ್ವ. ಯವ್ವ ನೀ ಹಂಗಾದಿಯವ್ವ ಯವ್ವ.
ಚಿಚಿ.
ಅಯ್ಯಯ್ಯೋ, ಈ ಕೇಳ್ತೇನು ಯವ್ವ, ಈ ಮುದುಕ ಮಂಗಳಾರತಿ ಮಾಡಿ ಭಾಳ ಚಲೋ ಮಾಡಿದ್ವಿ ನೋಡಚ್ಚಮ್ಮ.
ಹ್ಮ್ ಅಚ್ಚಮ್ಮ ಅನ್ಬೇಡ, ಅಚ್ಚು ಅನ್ನು.
ಏ ಬೇಡವಾ, ನಾವು ಅಮ್ಮ ಅಕ್ಕ ಅಂತ ನಾವು.
ಡಾರ್ಲಿಂಗ್ ಡಾರ್ಲಿಂಗ್ ಅವ ಅಂತ ಹೋಗ ಸೊಟ್ಟ, ಮತ್ ನೀ ಏನಂತಿ ಬಿಟ್ಟ. ಯಾಕೆ ನನ್ನ ಹತ್ರ ಅಂದ ಇಲ್ವೇ, ಚಂದ ಇಲ್ವೇ, ಕಲರ್ ಇಲ್ವೇ, ಕದರ್ ಇಲ್ವೇ?
ಯವ್ವ ಯವ್ವ, ನಾ ಏನಂದೆ ಯವ್ವ, ಮತ್ ನನ್ನ ಹಣೆ ಬರ್ ಹಿಂಗಾಕೈತಿ, ನಾ ಏನಂದಿವ ಯವ್ವ.
ಹಂಗ? ಹಾ ಸರಿ ಸರಿ, ಹಂಗಾರ ನೀ ಹೋಗಿ ಬರ್ತೀಯ?
ಹ್ಞೂ ನೋಡವ್ವ, ನಿನ್ನ ತಲೆ ಮೇಲೆ ನಾಲ್ಕು ಅಕ್ಷತೆ ಕಾಳು ಹಾಕಿ ನೀನು ಮುತ್ತೈದೆಗ ಕಾಲ ನನ್ನ ಮೇಲಿರ್ಲಿ.
ಹ್ಮ್ ಬೇಡ, ಬರೇ ಮಂದಿ ಮನೆ ಮುಸ್ರಿ ತಿಕ್ಕದ ಆಗೈತಿ. ನನಗೂ ಇವತ್ತು ಗಂಡ ಸಿಕ್ಕಾನು, ನಾಳೆ ಗಂಡ ಸಿಕ್ಕಾನು ಅಂತ ಎಷ್ಟು ಗೋಗರಿದರೂ ನನಗೆ ಗಂಡ ಸಿಗಲೇ ಇಲ್ಲ.
ಅಳ್ಬೇಡವ.
ಯಾಕೆ? ನನಗೆ ಒಂಚೂರು ಬಣ್ಣದ ಕೊರತೆ ಎಂದೇ ಇರಲಿ, ಬಣ್ಣ ಕೊರತೆಯಾದರೂ ಚಿಂತಿಲ್ಲ, ನನ್ನ ಮನಸ್ಸನ್ನು ನೋಡಿ ಆದರೂ ಅವನು ಲವ್ ಮಾಡಬಾರದಿ.
ಯವ್ವ, ಪೌಡ್ರ್ ಇದ್ರೆ ಬ್ಯಾಡ ನಿನಗ, ಬೂದಿನ ತೊಗೊಂಬರ್ತೀನಿ ತಗೋವನ.
ರೀ, ನಮಗ ಬಣ್ಣ ನೋಡಿ ಬರೋ ಹುಡುಗ ಬ್ಯಾಡ್ರಿ, ಮನಸ್ಸು ನೋಡಿ ಯಾವ ಹುಡುಗ ಪ್ರೀತಿ ಮಾಡ್ತಾನ ಅವನ್ನ ನಮ್ಮ ಮದುವೆ ಆಗದ. ಹೇಳಿ ಕೇಳಿ ರಾಣೆಬೆನ್ನೂರು ಹುಲಿದ ಮುಟ್ಟಿದ್ರ ಬಲಿತ. ಪೋಜು ಕೊಟ್ಟಾನು ಹುಡುಗ, ಪೋಜು ಕೊಟ್ಟಾನು, ಪೋಜು ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ನಾಟು ಮಾವ, ನಮ್ಮ ನಾಟು ಮಾವ ನನಗ ಕೊಟ್ಟಾನು, ನಮ್ಮ ನಾಟು ಮಾವ ಕೈಯಾಗ ಫೋನ್ ಕೊಟ್ಟಾನು. ಪೋಜು ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು, ಪೋಜು ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ಅತ್ತಿ ಮಾವ, ನಮ್ಮ ಅತ್ತಿ ಮಾವ ನನಗೊಂದ ಕೊಟ್ಟಾನು, ನಮ್ಮ ಅತ್ತಿ ಮಾವ.